ಹಾಯ್, ಹೆಲೋ, ನಮಸ್ತೆ. Welcome back to Roopa Suresh creative vlog. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ದೇವರಾದಂಥ ಶ್ರೀ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮುಡುಕುತೊರೆಯಲ್ಲಿರುವಂತಹ ದೇವಸ್ಥಾನದಲ್ಲಿ ಇವತ್ತು ಪರ್ವತ ಪರುಷೆ ಅಥವಾ ಬಟ್ಟಲ ಪೂಜೆ ಅಥವಾ ಮುತ್ತೈದರ ಪೂಜೆ ಅಂತ ಹೇಳಿ ಕರೀತಾರೆ. ಆ ಒಂದು ಪೂಜೆ ಇರೋ ಕಾರಣ ನಾವೆಲ್ಲರೂ ಮುಡುಕುತೊರೆಗೆ ಹೋಗ್ತಾ ಇದ್ದೀವಿ. ಅದರದ್ದು ವ್ಲಾಗ್ ಮಾಡೋಣ ಅಂತ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಬೆಳಗ್ಗೆ ನನಗೆ ಒಂದು 5 ಗಂಟೆಗೆ ಶುರುವಾಯಿತು. 5 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ತಿಂಡಿ ಏನೂ ತಿಂತಾ ಇಲ್ಲ, ಒಂದೊತ್ತಿರೋದು ಅಂತ ಹೇಳಿ ಹೇಳ್ತೀವಿ. ಅಂದರೆ ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಯೋ ತನಕ ಏನೂ ಕೂಡ ತಿನ್ನೋದಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದನ ಅಥವಾ ಯಾರು ಪೂಜೆ ಮಾಡ್ತಾ ಇರ್ತಾರೆ ಅವರೆಲ್ಲ ಪ್ರಸಾದ ಕೊಡ್ತಿರ್ತಾರಲ್ವ, ಅದನ್ನು ತಿನ್ನೋಣ ಅಂತ ಹೇಳಿ ಉಪವಾಸನ ಇದ್ದು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಈಗ ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸೋ ಟೈಮಿಗೆ ನನ್ನ ಕೋ ಸಿಸ್ಟರ್ ಬಂದು ಕೇಳಿದ್ಲು, ಅಕ್ಕ ಎಲ್ಲ ರೆಡಿ ಆಯಿತಾ, ಹೊರಡೋಣವಾ ಅಂತ ಹೇಳಿ. ಅಮ್ಮ ಇನ್ನೇನು ಒಂದು 5 ನಿಮಿಷ ರೆಡಿ ಆಗುತ್ತೆ, ಇನ್ನೇನು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಪೂಜೆನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ನೈವೇದ್ಯಕ್ಕೆ ದೇವರಿಗೆ ಹೆಸರುಬೇಳೆ ಮತ್ತು ಪಾನಕನ ಮಾಡಿ ಇಟ್ಟಿದ್ದೆ. ಇವತ್ತು ಆ್ಯಕ್ಚುಲಿ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆನೇ ದೇವರಿಗೆ ನೈವೇದ್ಯ ಇಡಬೇಕಾಗಿರೋದು. ಹಾಗಾಗಿ ನೈವೇದ್ಯನ ಕೂಡ ಮಾಡಿ ನಾನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಸುಮಾರು ಒಂದು 10, 10:30 ಏನೋ ಆಗಿತ್ತು. ಆ ಟೈಮಿಗೆ ನಾವು ಮನೆಯಿಂದ ಎಲ್ಲರೂ ಕೂಡ ಹೊರಟ್ವಿ. ನಮ್ಮ ಅತ್ತೆ, ನನ್ನ ಕೋ ಸಿಸ್ಟರು, ನಮ್ಮ ಚಿಕ್ಕತ್ತೆ ಎಲ್ಲರೂ ಕೂಡ ಹೊರಟ್ವಿ.
ಕಾಣಿಸ್ತಾ ಇಲ್ವಲ್ಲ, ಪೂಜೆ ಮಾಡ್ತಾರಲ್ಲ ಅಲ್ಲಿ. ನಡೀರಿ ಹಂಗೆ ಒಂಚೂರು. ಇದನ್ನೆಲ್ಲ ಹಾಕ ಇದ್ರಲ್ಲಿ ನೀರೆಲ್ಲ ಗಲೀಜಾಯ್ತದೆ.
ಅಂದರೆ ಇವತ್ತು ಪೂಜೆ ಮಾಡ್ತಾ ಇರೋದು ಬಂದು ನನ್ನ ಕೋ ಸಿಸ್ಟರ್ ಜಯಶೀಲ ಪೂಜೆ ಮಾಡ್ತಿರೋದು. ಹಾಗಾಗಿ ಅವರೆಲ್ಲ ತಲಕಾಡಿಂದ ಹಾಗೆ ಬರ್ತಾರೆ, ನಾವು ಹೊರಟಿರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗೋಷ್ಟ್ರಲ್ಲಿ ಆಲ್ರೆಡಿ ಜನ ತುಂಬಾ ಕ್ರೌಡ್ ಇತ್ತು. ತುಂಬ ಅಂದರೆ ತುಂಬ ಜನ ಇದ್ದರು. ಅಲ್ಲಿ ಹೊಳೆ ಒಳಗಡೆ ನಾವು ಗಂಗೆ ಪೂಜೆ ಮಾಡ್ಲಿಕ್ಕೆ ಹೋಗೋಣ ಅಂದರೆ ಕಾಲು ಹಾಕ್ಲಿಕ್ಕೆ ಜಾಗ ಇರಲಿಲ್ಲ, ಆ ರೀತಿ ಎಲ್ಲ ಮುತ್ಕೊಂಡಿದ್ರು. ಸೊ ಹೆಂಗೋ ಹಂಗೋ ಹಿಂಗೋ ಮಾಡಿಕೊಂಡು ಒಂದು ಸ್ವಲ್ಪ ಸೈಡ್ ಮಾಡಿಕೊಂಡು ಹೊಳೆ ಹತ್ರ ಹೋಗಿ ಅಲ್ಲಿ ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ.
ಸೊ ಹೊಳೆ ಒಳಗಡೆ ನೋಡಿ ನೀರೇ ಕಾಣಿಸ್ತಾ ಇಲ್ಲ, ಫುಲ್ಲು ಏನು ಬಾಳೆ ಎಲೆ, ವೀಳ್ಯದೆಲೆ ಮತ್ತು ಪೂಜೆ ಮಾಡಿರೋರು ಹೂವು, ಹಣ್ಣು ಎಲ್ಲದನ್ನು ಕೂಡ ಹಾಕ್ಬಿಟ್ಟು ಫುಲ್ಲು ಕವರ್ ಆಗಿಬಿಟ್ಟಿದೆ. ಅಲ್ಲಿ ಬಂದು ಇದು ಕಟ್ಟಿದ್ದಾರೆ, ಅಲ್ಲಿವರೆಗೂ ಫುಲ್ಲು ಬಾಳೆ ಎಲೆಯನ್ನೇ ಕಾಣಿಸ್ತಾ ಇದೆ ಹೊರತು ನೀರಂತೂ ಕಾಣ್ತಾನೇ ಇಲ್ಲ. ನಾನು ಅಂದ್ಕೊಂಡೆ ಇದನ್ನೆಲ್ಲ ಮಾಡೋ ಇದರಲ್ಲಿ ನೀರನ್ನೆಲ್ಲ ಗಲೀಜು ಮಾಡ್ತಿದ್ದಾರೆ ಮತ್ತು ಇಲ್ಲೆಲ್ಲ ಗಲೀಜು ಮಾಡ್ತಿದ್ದಾರೆ ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಯಾರು ಬರ್ತಾರಪ್ಪ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ನೋಡಿ ಇಲ್ಲಿ ಬೇರೆಯವರು ಮಾಡ್ತಾ ಇರೋದನ್ನು ಒಂದಷ್ಟು ವೀಡಿಯೋ ಮಾಡಿಕೊಂಡೆ ನಾನು. ಈ ರೀತಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾರೆ ಪೂಜೆಗೆ. ನಾನು ನನ್ನ ಕೋ ಸಿಸ್ಟರ್ ಮಾಡೋ ಟೈಮಿಗೆ ವಿವರಣೆನ ಕೊಡ್ತೀನಿ. ಈ ರೀತಿ ಕಳಸನ ಇಟ್ಬಿಟ್ಟು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ಲಿಕ್ಕೆ ರೆಡಿ ಮಾಡಿಕೊಂಡು ಹಸಿರು ಬೇಳೆ, ಮಜ್ಜಿಗೆ, ಪಾನಕನ ಕೊಡ್ತಾರೆ. ಅದು ಒಂದು ಹೊತ್ತಿರ್ತೀವಲ್ವ, ಒತ್ತು ಬಿಡಲಿಕ್ಕೆ ಅಂತ ಹೇಳಿ ಅದನ್ನು ಕೊಡೋದು. ಸೊ ಜಯಶೀಲ ಕೂಡ ಬಂದು ಹೊಳೆನಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಲು. ಮನೆಯಲ್ಲೇ ಸ್ನಾನ ಮಾಡಿರ್ತೀವಿ, ಆದ್ರೂ ಕೂಡ ಇಲ್ಲಿ ಬಂದು ಯಾರು ಪೂಜೆ ಮಾಡ್ತೀವೋ ಅವರು ಹೊಳೆನಲ್ಲಿ ಮುಳುಗಿ ಸ್ನಾನನ ಮಾಡ್ಕೊಂಬರ್ಬೇಕು. ಸೊ ಅವಳು ಸ್ನಾನ ಮಾಡ್ಕೊಂಬಂದ್ಲು. ಹಾಗೆ ಮನೆಯಿಂದನೇ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡು ತೊಗೊಬಂದಿದ್ಲು. ಸೊ ಅದನ್ನೆಲ್ಲ ನಾವೀಗ ಇಲ್ಲಿ ರೆಡಿ ಮಾಡ್ಕೊಬೇಕಷ್ಟೆ. ಹಾಗಾಗಿ ಒಂದು ಬಿಳಿ ಪಂಚನ ಕೆಳಗಡೆ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಅಕ್ಕಿನ ಹಾಕ್ತಾಯಿದ್ದೀವಿ. ಅಕ್ಕಿ ಹಾಕಿಬಿಟ್ಟು ನಂತರ ಅದ್ರ ಮೇಲೆ ಕಳಶವನ್ನು ಇಡಬೇಕು. ನೆಕ್ಸ್ಟು ಯಾರಾದರೂ ಮಾಡೋರಿದ್ದರೆ ಅವರಿಗೆ ಗೊತ್ತಾಗಲಿ, ತಿಳ್ಕೊಂಡಿರಲಿ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ನಾವು ಅವತ್ತು ಏನೇನು ಮಾಡಿದ್ವೋ ಅದಷ್ಟನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಒಂದು ಬಾಳೆ ಎಲೆ ಮೇಲೆ ಅಕ್ಕಿನ ಹಾಕಿ ಅದ್ರ ಮೇಲೆ ಚೊಂಬಲ್ಲಿ ನೀರನ್ನ ತುಂಬಿಸಿಕ್ಕಿ ಅದರಲ್ಲಿ ವೀಳ್ಯದೆಲೆ ಹಾಕಿ ತೆಂಗಿನಕಾಯಿನ ಇಟ್ಟು ಕಳಸನ ರೆಡಿ ಮಾಡ್ಕೊಂಡ್ವಿ. ಅಲ್ಲಿ ಅರಿಶಿನ ವಿಭೂತಿ, ಅರಿಶಿನ ಕುಂಕುಮ, ಹೂವು, ಅಕ್ಷತೆ ಎಲ್ಲ ಕಳಸನ ಇಟ್ಟು ರೆಡಿ ಮಾಡ್ಕೊಂಡ್ವಿ. ಆನಂತರ 5 ಜನಕ್ಕೆ ಮುತ್ತೈದೆಯರಿಗೆ ನಾವು ಏನು ಕೊಡಬೇಕಿತ್ತಲ್ವ ಅದನ್ನೆಲ್ಲ ಬ್ಲೌಸ್ ಪೀಸು, ಎಲೆ, ಅಡಿಕೆ, ಬಾಳೆಹಣ್ಣು, ಕಾಣಿಕೆ, ಮತ್ತು ಮಜ್ಜಿಗೆ, ಹೆಸರುಬೇಳೆ, ಪಾನಕ ಇದಿಷ್ಟನ್ನು ಕೂಡ ಒಂದು ತಟ್ಟೆನಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ 5 ಜನಕ್ಕೂ ಕೂಡ. ಅದನ್ನು ದೇವ್ರ ಮುಂದೆ ಇಟ್ಟು ದೇವ್ರ ನೈವೇದ್ಯಕ್ಕೆ ಕೂಡ ಅವಳು ಹುಳಿ ಅನ್ನನ ಮಾಡ್ಕೊಂಬಂದಿದ್ಲು. ಸೊ ದೇವ್ರ ನೈವೇದ್ಯಕ್ಕೆ ಹುಳಿ ಅನ್ನ, ಹೆಸರುಬೇಳೆ, ಮಜ್ಜಿಗೆ, ಪಾನಕ ನಾವೇನು ಮಾಡಿರ್ತೀವಲ್ಲ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದ್ವಿ. ಸೊ ಅವಳು ಫಸ್ಟಿಗೆ ತೆಂಗಿನಕಾಯಿ ಎಲ್ಲ ಹೊಡೆದು ಪೂಜೆನ ಮಾಡಿ ಆರತಿನ ಮಾಡಿದ್ಲು. ಅದಾಗಿದ ನಂತರ ನಾವು 5 ಜನ ಮುತ್ತೈದೆಯರು ಪೂಜೆ ಮಾಡ್ಕೊತಿದ್ವಲ್ವ, ಸೊ ಅವ್ರು 5 ಜನನೂ ಕೂಡ ದೇವರಿಗೆ ಗಂಧದ ಕಡ್ಡಿ ಹಚ್ಚಿ ಕರ್ಪೂರನ ಹಚ್ಚಿದ್ವಿ. ಅದಾಗಿದ ನಂತರ ನಾವು 5 ಜನ ಏನು ಪೂಜೆ ಮಾಡ್ತೀವಲ್ಲ, ಸೊ ನಾವು 5 ಜನನ ನಿಲ್ಲಿಸಿ ಅವಳು ಪಾದ ಪೂಜೆನ ಮಾಡೋದು. ಮತ್ತು ಹರಕೆ ಮಾಡ್ಕೊಂಡವರು ಮಾತ್ರ ಈ ರೀತಿ ಕಳಸನ ಇಟ್ಟು ಪೂಜೆ ಮಾಡೋದು. ಹೀಗೆ ಮಾಡಬೇಕು ಅಂತ ಏನು ಪದ್ಧತಿ ಇಲ್ಲ. ಎಲ್ಲರೂ ನಾವು ಮಾಡಬೇಕು ಅಂತ ಅಂದ್ಕೊಳ್ಳೋದಾದರೆ ಈ ರೀತಿ ಕಳಸನೇ ಇಟ್ಟು ಮಾಡಬೇಕು ಅಂತಿಲ್ಲ. ಹರಕೆ ಮಾಡ್ಕೊಂಡವರು ಈ ರೀತಿ ಕಳಸನ ಇಟ್ಟು ಪೂಜೆನ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನಾವು ಜಸ್ಟು ಒಂದು 5 ಜನಕ್ಕೆ ಅರಿಶಿನ ಕುಂಕುಮ ಹೂವು ಕೊಟ್ಟರೆ ಸಾಕು. ಮತ್ತೇನೇನು ನಮಗೆ ಕೊಡೋದಕ್ಕೆ ಶಕ್ತಿ ಇದೆ ಅಂದರೆ ಕೊಡ್ಬೋದು. ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲದನ್ನು ಕೂಡ ಕೊಡ್ಬೋದು. ಇಲ್ಲ ನಾವು ಒಂದು 5 ಜನಕ್ಕೆ ಕುಂಕುಮ ಕೊಡ್ತೀವಿ ಅಂತ ಅಂದ್ಕೊಳ್ಳೋದಾದರೆ ಅರಿಶಿನ ಕುಂಕುಮ ಹೂವು ಕೊಟ್ಟರೆ ಸಾಕು. ಆ ರೀತಿಯೂ ಕೂಡ ಪೂಜೆನ ಮಾಡ್ಬೋದು. ಸೊ ನಾವು ಹೆಂಗೆ ಅಂದ್ಕೊಳ್ತೀವಿ ಆ ರೀತಿ ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ಅಥವಾ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೊಬೋದು. ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಾದರೆ 5 ಜನಕ್ಕೂ ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಮಾಡ್ಬೋದು. ಇಲ್ಲಾಂದರೆ ಜಸ್ಟು ಹೂವು ಅರಿಶಿನ ಕುಂಕುಮ ಹೂವು ಕೊಟ್ಟರೆ ಸಾಕಾಗುತ್ತೆ. ಸೊ ಆ ರೀತಿ ಕೂಡ ಮಾಡ್ಕೊಬೋದು. ಸೊ ನಾವಿಲ್ಲೆಲ್ಲರೂ ಪೂಜೆ ಮಾಡ್ತಾಯಿದ್ವಿ. ಇವಾಗ ನಾವು 5 ಜನ ಯಾರು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅವರನ್ನು 5 ಜನನೂ ನಿಲ್ಲಿಸಿ ಅವರ ಕಾಲಿಗೆ ನೀರನ್ನ ಹಾಕಿ, ಆನಂತರ ವಿಭೂತಿನ ಹಚ್ಚಿ ಅರಿಶಿನ ಕುಂಕುಮ ಹೂವನ್ನ ಹಾಕಿ, ಹಾಗೆ ಅವರ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮ ಇಟ್ಟು ಹೂವು ಕೊಟ್ಟು ಪೂಜೆನ ಮಾಡಬೇಕು. ಗಂಧದ ಕಡ್ಡಿ ಕರ್ಪೂರ ಎಲ್ಲದಿಂದ ಪೂಜೆನ ಮಾಡಿ ಆನಂತರ ನಾವು ಅವರ ಕೈಯಲ್ಲಿ ಅಕ್ಷತೆನ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದನ ಪಡ್ಕೊಳ್ಳೋದು. ಸೊ ಮುತ್ತೈದೆಯರು ತಾಯಿಗೆ ಸಮಾನ, ತಾಯಿ ಪಾರ್ವತಿಗೆ ಸಮಾನ. ಸೊ ಅವ್ರ ಆಶೀರ್ವಾದ ಮಾಡಿದ್ರೆ ನಮಗೆ ಒಳ್ಳೇದಾಗಲಿ ಅಂತ. ಸೊ ಈ ರೀತಿ ನಾವು ಒಂದು ಹರಕೆನ ಮಾಡ್ಕೊಂಡಿರ್ತೀವಿ. ನಮಗೇನಾದರೂ ಒಂದು ಒಳ್ಳೇದಾಗಬೇಕು ಅಂತ ಇರುತ್ತೆ. ಸೊ ಈ ರೀತಿ ನಮಗೆ ಒಂದು ಒಳ್ಳೇದಾದರೆ ನಾನು ಅಲ್ಲಿ ದೇವಸ್ಥಾನಕ್ಕೆ ಬಂದು ಮುತ್ತೈದೆಯರ ಪೂಜೆ ಮಾಡ್ತೀನಿ ಅಂತ ಹರಕೆನ ಮಾಡ್ಕೊಂಡಿರ್ತೀವಿ. ಆ ರೀತಿ ಹರಕೆ ಮಾಡ್ಕೊಂಡಾಗ ಬಂದು ನಾವು ಇಲ್ಲಿ ದೇವಸ್ಥಾನದ ಹತ್ರ ಈ ರೀತಿ ಪೂಜೆನ ಮಾಡೋದು. ಈ ರೀತಿ ಮುತ್ತೈದೆಯರ ಪೂಜೆ ಮಾಡೋದ್ರಿಂದನೇ ಮುತ್ತೈದೆಯರ ಪೂಜೆ ಅಂತ ಹೇಳಿ ಕರೀತಾರೆ.
ಅಲ್ಲೋಗಿ ಏನ್ ಮಾಡಿದೆ?
ಇಲ್ಲಿ ನಡೀತಾ ಇರೋದು ಬಂದು ಬಟ್ಟಲ್ ಪೂಜೆ. ನಾನು ಇಷ್ಟು ವರ್ಷ ಕೂಡ ನೋಡಿರಲಿಲ್ಲ, ಇದೇ ಫಸ್ಟ್ ಸಾರಿ ನೋಡ್ತಾ ಇರೋದು. ಸೊ ಇವರು ಈ ರೀತಿ ಪೂಜೆ ಮಾಡೋದ್ರಿಂದನೇ ಬಟ್ಟಲ್ ಪೂಜೆ ಅಂತ ಕೂಡ ಕರೆಯೋದಂತೆ. ಸೊ ಇಲ್ಲಿ ಏನಂತ ಹೇಳಿದ್ರೆ, ನೀಲ್ಗಾರರು ಯಾರೆಲ್ಲ ಇರ್ತಾರೆ ಅವ್ರ ಮನೆಯಲ್ಲಿ ಬೆತ್ತ ಜೋಳಿಗೆ ಯಾವ ರೀತಿ ಇರುತ್ತೋ ಹಾಗೆ ಅವ್ರ ಮನೆಯಲ್ಲಿ ಮಣ್ಣಿಂದು ಬಟ್ಲು ಕೂಡ ಒಂದು ಇರತ್ತಂತೆ. ಸೊ ಅದನ್ನು ಅವರು ಎಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಅವ್ರ ಊರಿನವರು ಅಥವಾ ಅವರ ಪಂಗಡದವರು ಯಾರೆಲ್ಲ ಇರ್ತಾರೆ ಅವರೆಲ್ಲ ಒಟ್ಟಾಗಿ ಸೇರಿ ಈ ರೀತಿ ಬಂದು ಒಂದು ಕಡೆ ಮಜ್ಜಿಗೆ, ಪಾನಕ ಮತ್ತು ಕೋಸ್ಮುರಿ ಮತ್ತು ಹಣ್ಣು ಸಕ್ಕರೆ ಎಲ್ಲದನ್ನು ಕೂಡ ಮಾಡಿ ಒಂದು ಕಡೆ ಇಟ್ಟು, ಅವರು ಎಲ್ಲರೂ ಏನು ಬಟ್ಲುಗಳನ್ನ ತಂದಿರ್ತಾರೆ ಅವರೆಲ್ಲರೂ ಕೂಡ ಒಂದು ಕಡೆ ಇಟ್ಟು ಆ ಬಟ್ಲೊಳಗಡೆ ಆ ಪ್ರಸಾದವನ್ನು ಹಾಕಿ ಸುತ್ತಲೂ ಎಲ್ಲರೂ ನಿಂತ್ಕೊಂಡು ಜಾಗಟೆ ಹೊಡಿತಾ ದೇವ್ರ ಸ್ಮರಣೆಯನ್ನು ಮಾಡ್ತಾ ಪೂಜೆನ ಮಾಡ್ತಾರಂತೆ. ಸೊ ಅದಕ್ಕೆ ಬಟ್ಟಲು ಪೂಜೆ ಅಂತಾರೆ.
ಪೂಜೆ ಮುಗಿಸ್ಕೊಂಡು ಇವಾಗ ಮೆಟ್ಲತ್ಲಿಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಎಷ್ಟು ಜನ ಇದ್ದಾರೆ ನೋಡಿ ಗೈಸ್. ಎಷ್ಟು ಜನ ಇದ್ದಾರೆ ನೋಡಿದ್ರಲ್ವಾ? ಇದು ಶ್ರೀಶೈಲಕ್ಕೆ ಹೋಗಿದ್ದು ಬಸವ. ಪಾರ್ವತಿ ದೇವ್ರನ್ನ ಈ ಬಸವಣ್ಣವ್ರ ಮೇಲೆನೆ ಕೂರಿಸ್ಕೊಂಡು ಹೋಗೋದು. ನಮಸ್ಕಾರ ಮಾಡ್ಕೊಳ್ಬಿಡೋಣ. ಪಾರ್ವತವ ತಾಯಿ ಕಾಲು ಪದ ಹೇಳ್ತಾ ಇದ್ದಾವೆ ಎಲ್ಲ.
ಇದು 3 ತಿಂಗಳಾಕೋ ಬಂದಿರೋದು ಬಸವ.
ಎದ್ರಿ ಎದ್ರಿ, ಬೇಗ ಬೇಗ. ಎಷ್ಟು 1 ಕಿಲೋಮೀಟರ್ ದೂರ ದೂರ ಮಲ್ಕೊಂಡಾರ ಅನ್ಸುತ್ತೆ.
ಸೊ ಪಾರ್ವತಿ ದೇವರನ್ನ ಹೊತ್ಕೊಂಡು ಶ್ರೀಶೈಲಕ್ಕೆ ಹೋಗಿದ್ದ ಬಸವ ದಾಟ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ ಅನ್ನೋದು ಎಲ್ಲರ ಒಂದು ನಂಬಿಕೆ. ಹಾಗಾಗಿ ಇಲ್ಲಿ ನಾವು ಮಲ್ಕೊಳ್ಳೋಣ, ನಮಗೂ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಸ್ವಲ್ಪ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಎಲ್ಲರೂ ಮಲ್ಕೊತಾ ಇದ್ದರು. ಸೊ ನಾವು ಮಲ್ಕೊಳ್ಳೋಣ ಅನ್ನೋ ಒಂದು ಇದರಲ್ಲಿ ಮಲ್ಕೊಂಡ್ವಿ. ಅದು ನೆಲ ಫುಲ್ ಟಾರ್ ಆಗಿರೋದ್ರಿಂದ ತುಂಬಾ ಸುಡ್ತಾ ಇತ್ತು. ಸರಿ ಮಲ್ಕೊಳ್ಳೋಣ ಅಂತ ಹೇಳಿ ಮಲ್ಕೊಂಡ್ವಿ. ದೇವರು ಅಂದರೆ ಏನಾದರೂ ಆಗತ್ತೆ ಅನ್ನೋದಾದರೆ ಬೇಗ ದಾಟ್ಕೊಂಡು ಹೋಗ್ಬಿಡತ್ತಂತೆ, ಸ್ವಲ್ಪ ನಿಧಾನ ಆಗತ್ತೆ ಅನ್ನೋದಾದರೆ ನಿಧಾನಿಸುತ್ತಂತೆ. ಹಾಗಾಗಿ ನಾವು ಮಲ್ಕೊಂಡಿದ್ವಿ. ನಾವು ಮಲ್ಕೊಂಡಾಗ ಸ್ವಲ್ಪ ನಾನು ದಾಟಬೇಕಾದ್ರೆ ನಿಧಾನ ಮಾಡ್ತು. ಹಾಗಾಗಿ ಏನೋ ಅಟ್ಲೀಸ್ಟ್ ಒಂದು ಬ್ಲೆಸ್ಸು ಸಿಕ್ತಲ್ಲ ಅಂತ ಒಂದು ಖುಷಿಯಿಂದ ಅಲ್ಲಿ ಅದನ್ನು ಮುಗಿಸ್ಕೊಂಡ್ವಿ. ನೋಡಿ ಎಷ್ಟೊತ್ತು ನಿಂತ್ಕೊಂಡಿದ್ದಾರಂತ. ಭಾರತಿ ಹತ್ರ ಬಂದಾಗ ಅಲ್ಲೇ ಇದ್ದರು. ನಾನು ದಾಟುವಾಗ ಒಂದು ಸ್ವಲ್ಪ ನಿಧಾನ ಮಾಡಿದರು. ಸೊ ಅಲ್ಲಿ ನನಗೆ ಒಂಥರ ಫೀಲ್ ಆಗ್ತಾಯಿತ್ತು ಆ ಟೈಮಲ್ಲಿ. ನನ್ನ ಮನಸ್ಸಿಗೆ ಏನೇನೆಲ್ಲ ಬಂತೋ ಎಲ್ಲದನ್ನು ಕೂಡ ಬೇಡ್ಕೊತಾ ಇದ್ದೆ. ಸೊ ಒಂದಷ್ಟು ವಿಚಾರಗಳಿತ್ತು, ಅದನ್ನೆಲ್ಲ ಬೇಡ್ಕೊತಾ ಇದ್ದೆ ದೇವ್ರ ಹತ್ರ. ಸೊ ಫೆಬ್ರವರಿ ತಿಂಗಳಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಫೆಬ್ರವರಿ ಅಥವಾ ಜನವರಿ ಲಾಸ್ಟಲ್ಲಿ ಮುಡುಕುತೊರೆಯಲ್ಲಿ ತುಂಬಾ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ, ತೇರೆಲ್ಲ ಆಗುತ್ತೆ. ಆ ಟೈಮಿಂದ ನಾವು ಈ ಟೈಮ್ ತನಕ ಅಂದರೆ 3 ಮಂತ್ಸ್ ಗ್ಯಾಪ್ ಆಗುತ್ತೆ. ಅಲ್ಲಿ ತನಕ ನಾವು ಬೆಟ್ಟವನ್ನು ಹತ್ತೋ ಹಾಗಿರಲ್ಲ. 3 ತಿಂಗಳು ನಾವು ಬೆಟ್ಟ ಹತ್ತೋ ಹಾಗಿಲ್ಲ, ಈ ದಿನದಿಂದ ಹತ್ತಬಹುದು. ಅದಕ್ಕೋಸ್ಕರ ನಾವು ಇವತ್ತು ಮುಡುಕುತೊರೆಗೆ ಹೋಗಿರೋದು, ಬೆಟ್ಟ ಹತ್ತೋಣ ಅಂತ ಹೇಳ್ಬಿಟ್ಟು.
ಜಾತ್ರೆ ಏನು ನಡೆಯುತ್ತಲ್ವ, ಆ ಟೈಮಲ್ಲಿ ಬಸವನ ಮಾಲೆ ಅಂತ ಹೇಳಿ ಮಾಡ್ತಾರೆ ತೇರಾದ ಒಂದು ವಾರಕ್ಕೆ. ಆಗ ಬಸವನ ಹೊಳೆಯಿಂದ ದೇವಸ್ಥಾನದ ಮಂಟಪ ತನಕ ಓಡ್ಲಿಕ್ಕೆ ಬಿಡ್ತಾರೆ. ಅದರಲ್ಲಿ ಒಂದು ಬಸವ ಯಾವುದು ಮುಂದೆ ಬರುತ್ತಲ್ಲ, ಆ ಬಸವನ್ನ ಮಾಲೆ ಹಾಕಿ ಅದಕ್ಕೆ ಆ ಬಸವಣ್ಣವ್ರ ಮೇಲೆ ಪಾರ್ವತಿ ದೇವರನ್ನ ಕೂರಿಸಿ ಶ್ರೀಶೈಲಕ್ಕೆ ಕಳಿಸ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದೇ ಬಸವಣ್ಣ ಇವರು.
ಇವತ್ತೂ ಕೂಡ ವ್ಯಾಪಾರ ಮಾಡೋರು ಎಲ್ಲರೂ ಇರ್ತಾರೆ. ಒನ್ಕೆ ಒನ್ಕೆ ನೋಡಿ ಎಷ್ಟು ಚೆನ್ನಾಗೈತೆ ಚಿಕ್ಕದಾಗಿ, ಹಿಡಿಯೋಕ್ಕಾಗಲ್ಲ ಅನ್ನೋರು. ಮಿಕ್ಸ್ಚರ್ ಆಗಿರ್ಬೋದು, ಮಿಠಾಯಿಗಳಾಗಿರ್ಬೋದು, ಬಟ್ಟೆ ಐಟಮ್ಸ್, ಸರಗಳು, ಖಾರ ಕಡಲೆಪುರಿ, ಹೂವಿನ ವ್ಯಾಪಾರ ಮಾಡೋರು.
ಸೊ ನಡ್ಕೊತ ಮೆಟ್ಲತ್ರ ಬಂದ್ವಿ. ಅಲ್ಲಿ ಫಸ್ಟಿಗೆ ಧೂಪನ ಹಾಕಿ ಅಲ್ಲಿಂದ ಮೆಟ್ಲು ಹತ್ತೋಣ ಅಂತ ಹೇಳ್ಬಿಟ್ಟು ಒಂದು 4-5 ಮೆಟ್ಲನ್ನ ಹತ್ಕೊಂಡು ಬಂದ್ವಿ. ಬಂದಾಗಿದ್ಮೇಲೆ ಅಲ್ಲಿ ಮೇಲೆ ಹೋಗೋಣ ಅಂದರೆ ಇವತ್ತು ಫುಲ್ಲು ರಶ್ ಇದೆ ಅಂತ ಹೇಳಿ ಹೇಳಿದ್ರು. ಮೇಲ್ಗಡೆಯಿಂದ ಬರ್ತಾ ಇದ್ದವರು ಬಿಡ್ತಾ ಇಲ್ಲ ಜನನ, ತುಂಬ ರಶ್ ಇದೆ, 101 ಮೆಟ್ಲಿದೆಯಲ್ಲ ಅಲ್ಲಿಂದ ಮುಂದ್ಗಡೆ ಹೋದರೆ ತುಂಬ ರಶ್ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ಸರಿ ನಾವು ಇಲ್ಲೇ ಮೆಟ್ಲತ್ರ ಇವತ್ತು ನಾವು ಮೆಟ್ಲು ಹತ್ತೋದು ಅಂತಲೇ ಇರತ್ತೆ, ಹಾಗಾಗಿ ಮೆಟ್ಲು ಪೂಜೆ ಮಾಡೋಣ ಅಂತ.
ಪೂಜೆ ಐಟಮ್ಸ್ ಎಲ್ಲ ತೊಗೊಬಂದಿದ್ವಲ್ವ, ಅದನ್ನೆಲ್ಲ ಅಲ್ಲೇ ಇಟ್ಕೊಂಡು ಅರಿಶಿನ ಕುಂಕುಮ ಹಾಕಿ, ಹೂವು ಅಲ್ಲೇ ಹಾಕಿ, ಗಂಧದ ಕಡ್ಡಿ ಹಚ್ಚಿ, ತೆಂಗಿನಕಾಯಿ ಹೊಡೆದು, ಹಣ್ಣು ಮುರಿದು ಅಲ್ಲೇ ಮೆಟ್ಲತ್ರನೇ ಪೂಜೆನ ಮಾಡ್ಕೊಂಡ್ವಿ. ಸೊ ನಾವು 3 ಮಂತ್ಸು ಮೆಟ್ಲತ್ತಿರೋದಿಲ್ವಲ್ಲ, ಹಾಗಾಗಿ ಇವತ್ತು ಮೆಟ್ಲು ಪೂಜೆನ ಮಾಡಿ ಮೆಟ್ಲು ಹತ್ಕೊಂಡು ಮೇಲೋಗಿ ದೇವ್ರ ದರ್ಶನ ಮಾಡಬೇಕು. ದೇವ್ರ ದರ್ಶನ ಮಾಡಲಿಕ್ಕೆ ಇವತ್ತಲ್ಲಿ ತುಂಬಾ ರಶ್ ಇದ್ದಿದ್ದರಿಂದ ದೇವ್ರು ನೋಡಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಇವತ್ತು ಮೇಲ್ಗಡೆ ಹೋಗಲಿಲ್ಲ. ಒಂದು ಅರ್ಧ ದಾರಿವರೆಗೂ ಹೋದ್ವಿ ಅಷ್ಟೇ. ಪೂಜೆ ಮಾಡಿಬಿಟ್ಟು ಒಂದು ಅರ್ಧ ಮೆಟ್ಲನ್ನು ಹತ್ತಿ ಮತ್ತೆ ವಾಪಸ್ ಬಂದ್ವಿ. ಮತ್ತೆ ಇನ್ನೊಂದು ದಿವಸ ಯಾವತ್ತಾದರೂ ಫ್ರೀ ಮಾಡಿಕೊಂಡು ಹೋಗೋಣ, ಜನ ಕಡಿಮೆ ಇರುವಾಗ ಅಂತ ಹೇಳಿಬಿಟ್ಟು ಒಂದು ಅರ್ಧ ದಾರಿವರೆಗೂ ಹೋದ್ವಿ ಅಷ್ಟೇ.
It helps the speaker lead his audience into the scene he describes by creating an imaginary picture. Usually it's something that moves.
ಮೆಟ್ಲತ್ತಿ ಪೂಜೆ ಮಾಡಿದ್ದಾಯ್ತು. ಇವಾಗ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಅನ್ಕೊಂತ ಇದ್ವಿ. ಬಟ್ ತುಂಬಾನೇ ರಶ್ ಇದ್ದಾರೆ, ಹೆಂಗ್ ಹೋಗೋದೋ ಗೊತ್ತಿಲ್ಲ. ನೋಡಿ ಎಷ್ಟು ಜನ ಇದಾರಂತ. ಇದು ನಾವು ಮೇಲ್ಗಡೆ ಹೋಗ್ಬೇಕಾಗಿರೋದು. ತುಂಬಾ ರಶ್ ಇದ್ದಾರೆ. ಇದು ಕೆಳಗಡೆನೂ ಇಷ್ಟೊಂದು ರಶ್ ಇದ್ದಾರೆ. ಸೊ ಮೇಲ್ಗಡೆಗೆ ಹೆಂಗ್ ಹೋಗೋದೋ ಗೊತ್ತಿಲ್ಲ, ನೋಡೋಣ.
ಸ್ವಲ್ಪ ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಂಗೆ ಅಲ್ಲಿ ಮಜ್ಜಿಗೆ, ಪಾನಕ, ಹೆಸರು ಬೇಳೆ ಎಲ್ಲದನ್ನು ಕೂಡ ಕೊಡ್ತಾಯಿದ್ರು. ಸೊ ನಾವು ಕೂಡ ಸ್ವಲ್ಪ ಈಸ್ಕೊಂಡು ಮಜ್ಜಿಗೆ ಎಲ್ಲ ಕುಡಿದ್ವಿ. ಆ ನಂತರ ಹೋಗೋಣ ಮೇಲಕ್ಕೆ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ವಾಪಸ್ ಬರ್ತಾ ಇದ್ದವರೆಲ್ಲ ಹೇಳ್ತಾಯಿದ್ರು ತುಂಬಾ ರಶ್ ಇದೆ, ದೇವ್ರ ದರ್ಶನ ಮಾಡೋದು ನಿಜ ಕಷ್ಟ ಅಂತ ಹೇಳಿ. ಹಂಗಾಗಿ ಸರಿ ಹೋಗಲಿಲ್ಲ ಮೇಲ್ಗಡೆ, ವಾಪಸ್ ಕೆಳಗಡೆನೇ ಬಂದುಬಿಟ್ವಿ. ಬಂದು ಇಲ್ಲಿ ಒಂದು ಚೌಟ್ರಿ ಇದೆ, ಅಲ್ಲಿ ತುಂಬ ಜನ ಹರಕೆ ಮಾಡ್ಕೊಂಡವರು ಅಲ್ಲಿ ದೇವ್ರ ಸೇವೆ ಮಾಡಲಿಕ್ಕೆ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ತಿರ್ತಾರೆ ಭಕ್ತಾದಿಗಳಿಗೆ. ಸೊ ಹಂಗಾಗಿ ನಾವು ಅಲ್ಲಿ ಊಟ ಮಾಡೋಣ ಅಂತ ಹೇಳಿ ಹೋದ್ವಿ ಎಲ್ಲರೂ. ಅಲ್ಲಿ ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ನೋಡಿ ಇಲ್ಲಿ ಎಷ್ಟೊಂದು ಜನ ಕುತ್ಕೊಂಡಿದ್ದಾರೆ, ಎಲ್ಲರೂ ಊಟ ಮಾಡ್ಲಿಕ್ಕಂತ ಕಾಯ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಒಂದು 10 ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕುತ್ಕೊಂಡಿದ್ವಿ. ಆವಾಗೊಂದು ವೀಡಿಯೋ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೆ. ಸೊ ಅದಾಗಿದ್ಮೇಲೆ ಊಟ ಕೊಟ್ಟರು, ಅಲ್ಲಿ ಚಿತ್ರಾನ್ನ ಮಾಡಿದರು. ಸೊ ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ತಿಂದ್ವಿ. ನೂರಾರು ಜನಕ್ಕೆ ಊಟನ ಬಡಿಸಿದ್ರು. ಸೊ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಕೂಡ ಮಾತಾಡ್ಕೊಂಡ್ವಿ. ನೋಡಿ 10 ನಿಮಿಷಕ್ಕೆ ಇಷ್ಟೊಂದು ಜನದ ಹೊಟ್ಟೆ ತುಂಬಿಸಿದ್ರು ಅಂತ ಹೇಳಿ ಮಾತಾಡ್ಕೊಳ್ತಾ ಇದ್ವಿ ನಾನು ನನ್ನ ಕೋ ಸಿಸ್ಟರ್ಸು. ಅಂದ್ಕೊಂಡು ನಾವು ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ಹೊರಟು ಹಾಗೆ ತಲಕಾಡಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಹೋಗ್ಲಿಕ್ಕಾಗಲಿಲ್ಲ. ಹೊಳೆಗೆ ಹೋಗಿ ಆಟ ಆಡಿಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಒಂದು ಆಟೋಗಳು ಸಹಿತ ತಲಕಾಡಿಗೆ ಸಿಗಲಿಲ್ಲ, ಎಲ್ಲ ನರಸೀಪುರನೇ ಹೋಗ್ತಾಯಿದ್ರು. ಹಾಗಾಗಿ ಸರಿ ಇನ್ನೊಂದು ದಿವಸ ಪ್ಲ್ಯಾನ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಮನೆಗೆ ಬಂದ್ವಿ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.